ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ಯ ಬೀಮ್ಸ್ ಆಸ್ಪತ್ರೆಯಲ್ಲಿ ಕಳೆದ 15 ದಿನಗಳ ಅಂತರದಲ್ಲಿ ಮೂವರು ಬಾಣಂತಿಯರು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಘಟಿಸುತ್ತಿರುವ ಬಾಣಂತಿಯರ ಈ ಸರಣಿ ಸಾವುಗಳು ಇಡೀ ಜಿಲ್ಲೆಯ ಜನರ ನಿದ್ದೆಗೆಡಿಸಿದೆ. ಈ ಘಟನೆಗಳು ಸರ್ಕಾರಿ ಆಸ್ಪತ್ರೆಗಳ ಮೇಲಿನ ನಂಬಿಕೆಯನ್ನೇ ಕಳೆದುಕೊಳ್ಳುವಂತೆ ಮಾಡಿವೆ. ಬಾಣಂತಿಯರ ಸಾವಿನ ಪ್ರಕರಣ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾದರೂ Ballari ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಮಾತ್ರ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ಸೇವಾ ಅವ್ಯವಸ್ಥೆಯ ಕುರಿತು ಚಕಾರವೆತ್ತಿಲ್ಲ. ಜಿಲ್ಲೆಗೆ ಬಾರದೆ ನಾಪತ್ತೆಯಾಗಿರುವ ಸಚಿವ ಜಮೀರ್ ಅಹಮದ್ ವಿರುದ್ಧ ಜನಾಕ್ರೋಶ ಭುಗಿಲೆದ್ದಿದೆ.
ಈಗ 3-4 ತಿಂಗಳಾಯ್ತು, ಅವ್ರಿಗೆ ಮಂತ್ರಿ ಪದವಿನೂ ಕೊಡ್ತಾ ಇಲ್ಲ. ನಮ್ಗೆ ಈ ಜಮೀರ್ ಅಹಮದ್ ಅಂತ ಸಾಹೇಬ್ರನ್ನ ನಮ್ಮ Ballari ಉಸ್ತುವಾರಿ ಮಂತ್ರಿ ಅಂತ ಮಾಡಿದ್ದಾರೆ. ಅವ್ರು hospete ಕೂಡ ಇದ್ದಾರೆ. ಅವ್ರಂತೂ ಈ ಕಡೆಗೆ ತಿರುಗಿನೂ ನೋಡ್ತಾ ಇಲ್ಲ, ಬರ್ತಾ ಇಲ್ಲ. ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಒಂದು 8-10 ಜನ ಬಾಣತಿಯರು ಸತ್ರು. ಮತ್ತೆ ಆಮೇಲೆ ಇನ್ನ ಬೇರೆ ಬೇರೆ ಅನಾನುಕೂಲಗಳು ಸಾಕಷ್ಟು ನಮ್ಮ Ballari ಜಿಲ್ಲೆಗಿದಾವೆ. ಆದ್ರೂ ಕೂಡ ನಮ್ಮ ಉಸ್ತುವಾರಿ ಮಂತ್ರಿಗಳಂತೂ ಯಾವುದೇ ರೀತಿಯಿಂದ ಅಷ್ಟು ನೋಡ್ಕೊಳಕ್ ಆಗ್ತಾ ಇಲ್ಲ. ಹಂಗಾಗಿ ನಮಗೆ ನಾಗೇಂದ್ರ ಸಾರ್ ಅವ್ರಿಗೆ ಮತ್ತೆ ಮಂತ್ರಿ ಪದವಿಯನ್ನು ಕೊಟ್ಟು ನಮ್ಮ Ballari ಡೆವಲಪ್ ಆಗೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಅಂತ ನಾವು ಈ ಮೂಲಕ ಕೇಳ್ಕೊತೀವಿ.
Ballari ಯ ಬೀಮ್ಸ್ ಹಾಗೂ ಜಿಲ್ಲಾಸ್ಪತ್ರೆಯಲ್ಲಿ ಕಳೆದ 3 ತಿಂಗಳಿನಲ್ಲಿ 10ಕ್ಕೂ ಹೆಚ್ಚು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ವಿವಿಧ ಅನಾರೋಗ್ಯದ ಕಾರಣದಿಂದ ಬಾಣಂತಿಯರು ಮೃತಪಟ್ಟಿದ್ದಾರೆ. ನಮ್ಮ ಕಡೆಯಿಂದ ನಿರ್ಲಕ್ಷ್ಯ ಉಂಟಾಗಿಲ್ಲ ಎಂದು ಬೀಮ್ಸ್ ನಿರ್ದೇಶಕರಾದ ಡಾಕ್ಟರ್ ಗಂಗಾಧರ್ ಗೌಡ ಹಾಗೂ ಜಿಲ್ಲಾ ಸರ್ಜನ್ ಡಾಕ್ಟರ್ ಬಸರೆಡ್ಡಿ ಹೇಳುತ್ತಿದ್ದಾರೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ವೈದ್ಯಕೀಯ ಸೇವೆಯಲ್ಲಿನ ಅವ್ಯವಸ್ಥೆ ಕುರಿತು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಜನರು ಆರೋಪಿಸುತ್ತಿದ್ದಾರೆ. ಇನ್ನೊಂದು ಕಡೆ ಜಿಲ್ಲೆಯ ಜನಪ್ರತಿನಿಧಿಗಳು ಆರೋಗ್ಯ ಇಲಾಖೆ ಅಧಿಕಾರಿಗಳನ್ನು ಎಚ್ಚರಿಸುವ ಗೋಜಿಗೆ ಹೋಗಿಲ್ಲ. ಇಷ್ಟೆಲ್ಲ ಆದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಈ ಕಡೆ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಈ Ballari ಅಭಿವೃದ್ಧಿಗೆ ಈಗಾಲ್ರೆಡಿ ಜಮೀರ್ ಸಾಹೇಬ್ರು ಇದ್ದಾರ, ಅವರು ಬರ್ತಾನೆ ಇಲ್ಲ. Ballari OPDಯಲ್ಲಿ ಬಾಣಂತಿಯರು ಸುಮಾರು ಜನ ಸತ್ರು. ಅವ್ರ ಬಗ್ಗೆ ಯಾರು ಎಚ್ಚರಿಕೆ ಇದು ಯಾವುದು ಇದು ಮಾಡೋರಿಲ್ಲ. ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ಆನಂತರ Ballari ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ತುಂಬಾ ಆಗೋದಿದೆ. ಅದಕ್ಕೆ ನಮ್ಮ Ballari ಜಿಲ್ಲೆಯವರೇ ಆಗಿರ್ತಕ್ಕಂಥ ನಗರ ಈ ಒಂದು Ballari ಗ್ರಾಮಾಂತರ ಶಾಸಕರಾಗಿ ನಾಗೇಂದ್ರ ಸಾರ್ನ ಮತ್ತೆ ಸಚಿವರಾಗಿ ಅಧಿಕಾರ ತಗೊಂಡು ಆದಷ್ಟು ಬೇಗ ಶಿವರಾತ್ರಿಗೆಲ್ಲ ಶುಭ ಮೊನ್ನೆ ಜನವರಿ 26ಕ್ಕೆ ಕೊಡ್ತೀವಿ ಅನ್ಕೊಂಡು ಹೇಳಿದ್ರು. ನಾವು ಭಾರಿ ತುಂಬಾ ಆಸೆ ಇಟ್ಕೊಂಡಿದ್ವಿ. ಇವಾಗ ಶಿವರಾತ್ರಿ ಬರ್ತಾ ಇದೆ, ಶಿವರಾತ್ರಿಗೆ ಶುಭ ಸುದ್ದಿ ಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಇದೀವಿ ಸ್ವಾಮಿ.
ಜಿಲ್ಲೆಯಲ್ಲಿ ಸರಣಿ ಬಾಣಂತಿಯರ ಸಾವು ಸಂಭವಿಸುತ್ತಿದ್ದರೂ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಮಾತ್ರ ಜಿಲ್ಲೆ ಕಡೆ ಮುಖ ಮಾಡಿಲ್ಲ. ಕೇವಲ ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದೇನೆ ಎನ್ನುವ ಸಂದೇಶವನ್ನು ಕಳಿಸಿದ್ದು ಬಿಟ್ಟರೆ ಏನನ್ನೂ ಮಾಡಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರ ಕರ್ತವ್ಯ ನಿಭಾಯಿಸುವಲ್ಲಿ ಸಚಿವ ಜಮೀರ್ ಅಹಮದ್ ಎಡವಿದ್ದಾರೆ ಎಂದು Ballari ನಾಗರಿಕರು ಹೇಳುತ್ತಿದ್ದಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.